Hi hello welcome back to my another vlog dear friends. ನಾನು ಇವತ್ತು L kg ಮತ್ತು ukg ಮಕ್ಕಳಿಗೆ ಯೂಸ್ ಆಗಲಿ ಅಂತ ಒಂದು ಕನ್ನಡದಲ್ಲಿ ಸ್ಟೋರಿನ ಹಾಕಿದ್ದೀನಿ. ಸೊ ದ್ರಾಕ್ಷಿ ಮತ್ತು ನರಿ ಅಂತ. ಸೊ ಈ ಸ್ಟೋರಿನ ಮಕ್ಕಳಿಗೆ ನಾವು one two time three time action ಮೂಲಕ ಹೇಳ್ಕೊಟ್ರೆ ಸೊ ಅವರು ಬೇಗ ಕಲ್ಕೊಳ್ತಾರೆ ಅನ್ನೋ ಪರ್ಪಸ್ಸಿಗೋಸ್ಕರ ನಾನು ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹಾಕಿದ್ದೀನಿ ನೋಡಿ. ಸೊ ಫಸ್ಟಿಂದ ನಾನು ನಿಮಗೆ ಸ್ಟೋರಿನ ಹೇಳ್ತಾ ಹೋಗ್ತೀನಿ, ಒಂದು ಸಲ ಡಿಕ್ಟೇಟ್ ಮಾಡ್ತೀನಿ, ನೀವು ಅದನ್ನು ನೋಡ್ತಾ ಬನ್ನಿ. ಓಕೆ, ಸೊ ನೋಡಿ, ಒಂದು ಕಾಡಿನಲ್ಲಿ ಒಂದು ನರಿ ವಾಸವಾಗಿತ್ತು. ಅದು ಹಸಿವಿನಿಂದ ಆಹಾರ ಹುಡುಕಿಕೊಂಡು ಹೊರಟಿತು. ದ್ರಾಕ್ಷಿ ಹಣ್ಣಿನ ಹಣ್ಣಿನ ತೋಟವನ್ನು ನೋಡಿತು. ದ್ರಾಕ್ಷಿ ಹಣ್ಣುಗಳು ಎತ್ತರದಲ್ಲಿದ್ದವು. ದ್ರಾಕ್ಷಿ ಹಣ್ಣು ತಿನ್ನಲು ಪ್ರಯತ್ನಿಸಿತು. ನರಿಗೆ ದ್ರಾಕ್ಷಿ ಹಣ್ಣು ಸಿಗಲಿಲ್ಲ. ಪ್ರಯತ್ನಿಸಿ ಆಯಾಸವಾಯಿತು. ಕೊನೆಗೆ ದ್ರಾಕ್ಷಿ ಹುಳಿ ಎಂದು ನಿರಾಸೆಯಿಂದ ಹೊರಟಿತು. ಈ ಸ್ಟೋರಿನ ಫ್ರೆಂಡ್ಸ್ ನೀವು ಮಕ್ಕಳಿಗೆ ತು ಆ್ಯಕ್ಷನ್ ಮೂಲಕ ಒಂದೊಂದು ಲೈನನ್ನು ಹೇಳ್ಕೊಟ್ರೆ ತುಂಬ ಈಸಿಯಾಗಿ ಕಲಿತಾರೆ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. Thank you so much dear friends. So ಇದೇ ಥರದ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ನಿಮಗೇನಾದರೂ ಸ್ಟೋರಿ ಬೇಕಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟು ಆ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಮತ್ತೆ ಸ್ಟೋರಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.